ಕೇಂದ್ರ ಸರ್ಕಾರ ಹೇಳಿದ್ದನ್ನೇ ಮಾಡಿ ತೋರಿಸುವ ಕೆಲಸ ಮಾಡಿದೆ ಎಂದು ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಧಾರವಾಡದ ಜರ್ನಲಿಸ್ಟ್ ಗಿಲ್ಡ್ ಕಚೇರಿ ನವೀಕರಣ ಕಾಮಗಾರಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಧಾರವಾಡ ಜರ್ನಲಿಸ್ಟ್ ಗಿಲ್ಡ್ ಕಟ್ಟಡ ನವೀಕರಣಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದೆವು. ಇದೀಗ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅನುದಾನ ನೀಡಿದೆ. ಇನ್ನುಳಿದ ಎರಡನೇ ಹಂತದ ಕಾಮಗಾರಿಯು ಅಗತ್ಯ ಅನುದಾನ ಲಭಿಸಬೇಕಿದೆ. ಈ ನಿಟ್ಟಿನಲ್ಲಿಯೂ ಪ್ರಯತ್ನ ಮಾಡುತ್ತೇನೆ. ಗಿಲ್ಡ್ನಲ್ಲಿ ಪತ್ರಕರ್ತರು ಉತ್ತಮ ಚಟುವಟಿಕೆಗಳಿಗೆ ಮಾತ್ರ ಒತ್ತು ನೀಡಬೇಕು ಎಂದು ಸಲಹೆ ನೀಡಿದರು.
ಇದರ ಪತ್ರಿಕಾ ಭವನದ ನವೀಕರಣ ಕಾಮಗಾರಿಗೆ ಚಾಲನೆ ಕೊಡುವಂಥ ಈ ಕಾರ್ಯಕ್ರಮದ ನಮ್ಮ ವ್ಯವಸ್ಥೆಯಲ್ಲಿ ಸುಧಾರಣೆ ಬರಲಾರ್ದೊರತು ಇದಾಗೋದಿಲ್ಲ. ಆದರೂ ಕೂಡ ಹನ್ನೊಂದು ತಿಂಗಳಲ್ಲಿ ಆಗಿದೆ. ಈಗ ಹದಿನೆಂಟು ಲಕ್ಷ ರೂಪಾಯಿ ನಮ್ಮ ಮಹಾನಗರ ಪಾಲಿಕೆಯವರು ಈಶ್ವರ ಉಳ್ಳಾಗಡ್ಡೆಯವರು ಕೊಟ್ಟಿದ್ದಾರೆ. ಇದಕ್ಕೆ ನಾವು ಇವರಿಗೆ ಸುಮಾರು ಮೂವತ್ತು ನಲವತ್ತು ಲಕ್ಷನೂ ಕೊಡ್ಲಿಕ್ಕೆ ಹೇಳಿದ್ವಿ. ಅದು ನಲವತ್ತು ಲಕ್ಷ ಏನು ಮಹಾನಗರ ಪಾಲಿಕೆಗೆ ಒಮ್ಮೆ ಕೊಟ್ಬಿಡ್ರಿ, ಎಷ್ಟೋ ಕೋಟಿಗಟ್ಟಲೆ ಅಲ್ಲಿ ಅಲ್ಲೇ ರಸ್ತೆ ಆದಂಥ ರಸ್ತೆಗೂ ಕೆಲವರು ಹಾಕ್ಸ್ಕೊಳ್ತಾ ಇದ್ದಾರೆ. ಅದನ್ನು ಇಲ್ಲಿ ಒಂದು ನಲವತ್ತು ಲಕ್ಷ ಕೊಟ್ಬಿಡ್ರಿ. ಇವರು ನೀವು ಭಾಳ ನಿಮ್ಮ ಸಾರ್ವಜನಿಕವಾಗಿ ನಾವು ಹೊಗಳಿದ್ರು ಪ್ರಾಬ್ಲಮ್ ಆಗ್ತದೆ ಮತ್ತು ನಿಮ್ಗೆ. ಅದಕ್ಕೆ ಇವರು ಒಬ್ಬ ಎಫಿಷಿಯೆಂಟ್ ಆಫೀಸರ್ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನನಗೆ ವಿಶ್ವಾಸ ಅದ. ಅದನ್ನು ಅವರು ಮಾಡಿ, ಯಾಕಂದ್ರೆ ಪತ್ರಕರ್ತರಿಗೆ ಒಂದು ಕೂಡಲಿಕ್ಕೆ ನಿಂದಿರಲಿಕ್ಕೆ ಒಂದು ಜಾಗ ಇರ್ಬೇಕು. ಬೇರೆ ಏನು ಮಾಡಬೇಡ್ರಿ ಮತ್ತು ನೀವು ಭವನ ಮಾಡಿಕೊಟ್ರಿ ಅಂತ ಹೇಳಿ ಮತ್ತೆ ಇದ್ದೀರಿ ನೀವು. ಹಿಂಗಾಗಿ ನೀವು ಒಳ್ಳೆ ರೀತಿ ನಡೆಸ್ತೀರಿ ಅಂತ ಪೂರ್ತಿಯಾದಂಥ ವಿಶ್ವಾಸ ನನಗಿದೆ. ಅದಕ್ಕೆ ಇದು ಆದಷ್ಟು ಬೇಗ ಮುಗಿಲಿ ಮತ್ತು ಇದನ್ನು ಇದೇ ಅವಧಿಯೊಳಗೆ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳ್ಕೊಂಡು ಮುಂದಿನ ನನ್ನ ಅವಧಿಯೊಳಗೆ ನಾ ಬಂದು ಉದ್ಘಾಟನೆ ಮಾಡ್ತೇನೆ.
ಇದೇ ವೇಳೆ ಧಾರವಾಡ ಜರ್ನಲಿಸ್ಟ್ ಗಿಲ್ಡ್ ಅಧ್ಯಕ್ಷ ಡಾಕ್ಟರ್ ಬಸವರಾಜ್ ಹೊಂಗಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಧಾರವಾಡ ಪತ್ರಕರ್ತರಿಗೆ ಉತ್ತಮ ಪತ್ರಿಕಾ ಭವನ ಇರಲಿಲ್ಲ. ನಾಲ್ಕನೇ ಅಂಗವಾಗಿರುವ ಪತ್ರಿಕಾ ರಂಗಕ್ಕೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಒದಗಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಈರೇಶ್ ಅಂಚಟಗೇರಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಾದ ಈಶ್ವರ್ ಉಳ್ಳಾಗಡ್ಡಿ, ಧಾರವಾಡ ಜರ್ನಲಿಸ್ಟ್ ಗಿಲ್ಡ್ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಮಿಲಿಂದ್ ಪಿಸ್ಸೆ, ಶಿವಲಿಂಗ್ ಪಾಟೀಲ್, ವಿಶ್ವನಾಥ್ ಕೋಟಿ, ನಿಜಗುಣಿ ದಿಂಡಲ್ಕೊಪ್ಪ, ಹಿರಿಯ ಪತ್ರಕರ್ತ ಸುಧೀಂದ್ರ ಪ್ರಸಾದ್, ಮಹಾಂತೇಶ ಕಣವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Nine live news, Dharwad.